ಆತ್ಮೀಯ ವೀಕ್ಷಕರೇ, ಸರ್ವರಿಗೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋದಲ್ಲಿ ಸಿ ಅಕ್ಷರದಿಂದ ಆರಂಭವಾಗುವ ಹೆಸರಿನವರ ಗುಣ ಸ್ವಭಾವ ತಿಳಿಸ್ತೀನಿ. ಚಾಲ್ಡಿಯನ್ ಸಂಖ್ಯಾಶಾಸ್ತ್ರದ ಪ್ರಕಾರ ಸಿ ಸಂಖ್ಯೆ ಮೂರನ್ನ ಸಂಕೇತಿಸುತ್ತೆ. ಸಂಖ್ಯೆ ಮೂರು ಗುರುಗ್ರಹದ ಶಕ್ತಿಗಳೊಂದಿಗೆ ನೇರವಾಗಿ ಸಂಪರ್ಕ ಹೊಂದಿದೆ. ಗುರುವನ್ನ ಸಾಮಾನ್ಯವಾಗಿ ದೇವಗುರು, ಬೃಹಸ್ಪತಿ ಅಂತ ಕರೆಯಲಾಗುತ್ತೆ. ಈ ಗ್ರಹವು ದೈವಿಕ ಆಶೀರ್ವಾದ, ಜ್ಞಾನ, ಬುದ್ಧಿವಂತಿಕೆ, ಹಣಕಾಸು, ಮಕ್ಕಳ ಪ್ರೀತಿ ಮತ್ತು ಮದುವೆಯೊಂದಿಗೆ ನಿಕಟ ಸಂಬಂಧ ಹೊಂದಿದೆ. ಮೂರು ಒಂದು ಸುಂದರವಾದ ಸಂಖ್ಯೆ ಮತ್ತು ಜೀವನದಲ್ಲಿ ಮೂರರ ಆಶೀರ್ವಾದವನ್ನ ಹೊಂದಿರುವ ಯಾರಾದರೂ ಸಾಮಾನ್ಯವಾಗಿ ಅವರ ಜೀವನದಲ್ಲಿ ಒಂದು ನಿರ್ದಿಷ್ಟ ಪ್ರಮಾಣದ ಅದೃಷ್ಟವನ್ನ ಪಡೀತಾರೆ. ಸಿ ಅನ್ನೋ ಅಕ್ಷರ ನಮ್ಮ ಜೀವನದಲ್ಲಿ ಅದೇ ಸಂಖ್ಯೆ ಮೂರರ ಕಂಪನಗಳನ್ನು ತರುತ್ತೆ ಮತ್ತು ಅದರಿಂದ ನಿಮ್ಮ ಮೊದಲ ಹೆಸರು ಸಿ ಇಂದ ಪ್ರಾರಂಭವಾದರೆ ಗುರುಗ್ರಹದ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ ಅನ್ನೋದನ್ನ ನೆನಪಿಡಿ. ಹೆಸರಿನ ಮೊದಲ ಅಕ್ಷರ ಸಿ ಹೊಂದಿರುವ ಜನರು ಸ್ವಾಭಾವಿಕವಾಗಿ ಅರ್ಥಗರ್ಭಿತರಾಗಿರ್ತಾರೆ. ಜೀವನಕ್ಕಾಗಿ ಪ್ರೀತಿ ಮತ್ತು ಉತ್ಸಾಹ ಮತ್ತು ಜನರಿಂದ ಸುತ್ತುವರೆದಿರುವ ಅಗತ್ಯ ಅವರನ್ನ ಸಾಮಾನ್ಯವಾಗಿ ಆಶಾವಾದಿ ಮತ್ತು ಸಂತೋಷದ ಅದೃಷ್ಟವಂತರನ್ನಾಗಿ ಮಾಡುತ್ತೆ. ಸಮುದಾಯ, ಸೃಜನಶೀಲತೆ ಮತ್ತು ಮೋಡಿ ಮೂರು ಪದಗಳು ಸಿ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರುಗಳ ವಿವರಣೆಗೆ ಉತ್ತಮವಾಗಿ ಹೊಂದಿಕೊಳ್ಳುತ್ತೆ. ಮೇಲೆ ತಿಳಿಸಿರುವಂತಹ ಗುಣಗಳನ್ನು ಸರಿಯಾಗಿ ಬಳಸದಿದ್ದಾಗ ಋಣಾತ್ಮಕವಾಗಬಹುದು. ಅವರ ಹೆಚ್ಚಿನ ಜ್ಞಾನ ಸಾಮಾನ್ಯವಾಗಿ ತಮ್ಮ ಮಟ್ಟಕ್ಕೆ ನಿಲ್ಲದವರನ್ನ ಅಪಹಾಸ್ಯ ಮಾಡುವಂತೆ ಮಾಡುತ್ತೆ. ಅವರ ಹಾಸ್ಯ ವ್ಯಂಗ್ಯಕ್ಕೆ ಸುಲಭವಾಗಿ ತಿರುಗಬಹುದು, ಯಾಕಂದ್ರೆ ಅವರ ಬಾಹ್ಯ ಸ್ವಭಾವ ಮತ್ತು ಮನೋಧರ್ಮದ ಕಾರಣದಿಂದಾಗಿ ಅವರು ಸಾಮಾನ್ಯವಾಗಿ ಮಿತಿಯನ್ನು ಹಾಕಿಕೊಳ್ಳಲು ಸಾಧ್ಯವಾಗೋದಿಲ್ಲ. ಅವರ ಆಶಾವಾದವು ಸಾಮಾನ್ಯವಾಗಿ ಕಿಡಿಗೇಡಿತನದಿಂದ ಸುತ್ತಿಕೊಳ್ಳಬಹುದು ಮತ್ತು ಅವರ ಸ್ವಯಂ ಅಭಿವ್ಯಕ್ತಿ ಅಗತ್ಯವು ಕೆಲವೊಮ್ಮೆ ಜೋರಾಗಿ ಮತ್ತು ಇತರೆ ವ್ಯಕ್ತಿಯ ಸೌಕರ್ಯಗಳ ಬಗ್ಗೆ ತುಂಬಾ ಬಹಿರಂಗವಾಗಿ ತಿರುಗಬಹುದು. ಸಾಮಾನ್ಯವಾಗಿ ಆಲೋಚನೆಗಳು ಮತ್ತು ಸೃಜನಾತ್ಮಕ ಪ್ರತಿಭೆಗಳಿಂದ ತುಂಬಿರುವ ಇವರು ತಮ್ಮ ಜೀವನದಲ್ಲಿ ದೊಡ್ಡ ಅವಕಾಶಗಳನ್ನು ಸೃಷ್ಟಿಸಬಲ್ಲ ಜನರು. ಆದಾಗ್ಯೂ ಋಣಾತ್ಮಕವಾಗಿ ನೋಡುವುದಾದರೆ ಅವರು ಹಲವಾರು ವಿಚಾರಗಳನ್ನು ಹೊಂದಿರಬಹುದು. ಎಷ್ಟರ ಮಟ್ಟಿಗೆ ಅಂದರೆ ಅವರ ಆಲೋಚನೆಗಳು ಸಂಪೂರ್ಣವಾಗಿ ಎಲ್ಲೆಡೆ ಹರಡಬಹುದು. ಅವರ ಕಡೆ ಅದೃಷ್ಟ ಇದ್ರೆ ಈ ಜನರು ತಮ್ಮಲ್ಲಿರುವ ನೂರು ದೊಡ್ಡ ವಿಚಾರಗಳ ಬಗ್ಗೆ ಸರಳವಾಗಿ ಮಾತನಾಡುವ ಬದಲು ಒಂದು ವಿಷಯದ ಬಗ್ಗೆ ಕೇಂದ್ರೀಕೃತವಾಗಿರಲು ಕಲಿತ್ರೆ ಮತ್ತು ಅವರು ಈ ಚಿಂತನೆಯ ಪ್ರಕ್ರಿಯೆಗಳನ್ನು ನೈಜವಾಗಿ ಕಾರ್ಯಗತಗೊಳಿಸಲು ಪ್ರಾರಂಭ ಮಾಡಿದ್ರೆ ಅವರು ಯಶಸ್ಸಿನ ಹಂತವನ್ನು ತಲುಪಬಹುದು.
ಪ್ರೀತಿಯ ವಿಷಯಗಳಲ್ಲಿ ಅವರು ಹೃದಯದಲ್ಲಿ ರೊಮ್ಯಾಂಟಿಕ್ ಆಗಿರ್ತಾರೆ. ಅವರ ಪ್ರೀತಿಯು ಭಾವನೆಗಳೊಂದಿಗೆ ಮಾತ್ರವಲ್ಲದೆ ವಿನೋದ, ನಗು, ಸ್ನೇಹ ಮತ್ತು ಆಶಾವಾದದೊಂದಿಗೆ ಬರುತ್ತೆ. ಅವರು ಆಗಾಗ ಪ್ರೇಮ ವೈಫಲ್ಯವನ್ನ ಕಂಡರೂ ಅವರು ಪ್ರೀತಿಗೆ ಮತ್ತೊಂದು ಅವಕಾಶವನ್ನ ನೀಡಲು ಸಿದ್ಧರಿದ್ದಾರೆ. ಅವರ ಎದೆಗುಂದದ ಆಶಾವಾದಕ್ಕೆ ಧನ್ಯವಾದವನ್ನಂತೂ ಹೇಳಲೇಬೇಕು. ನಿಮ್ಮ ಹೆಸರಿನ ಮೊದಲ ವರ್ಣಮಾಲೆಯಲ್ಲಿ ನೀವು ಸಿ ಅಕ್ಷರವನ್ನ ಹೊಂದಿದ್ರೆ ಜಗತ್ತನ್ನ ಉತ್ತಮವಾಗಿ ಬದಲಾಯಿಸುವ ಸಾಮರ್ಥ್ಯವನ್ನ ನೀವು ಹೊಂದಿದ್ದೀರಿ ಅನ್ನೋದನ್ನ ಮರಿಬೇಡಿ. ನೀವೇನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.